ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಭಾನುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಭಾನುವಾರ ಎಲ್ಲ ಸ್ಟವ್ನೆಲ್ಲ ಒರೆಸ್ಕೊಳ್ಳೋಣ ಅಂತ ನೀನೆಲ್ಲ ರಂಗೋಲಿ ಹಾಕಿದ್ನಲ್ವ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕಷಾಯ ಮತ್ತು ಬಿಸಿ ನೀರು ಎಲ್ಲ ಆಯಿತು, ರಾಗಿ ಮಾಲ್ಟೆಲ್ಲ ಕುಡ್ದಾಯಿತು. ಇನ್ನೇನಿದ್ರು ತಿಂಡಿಗೆ ಅಡುಗೆಗೆ ರೆಡಿ ಮಾಡ್ಕೋಬೇಕು, ಬೇಗನೆ ರೆಡಿ ಮಾಡ್ಕೊಂಬಿಡೋಣ ಅಂತಂತ. ಇವತ್ತು ಏನಾಯಿತು ಅಂತಂದರೆ, ನಾನ್ ವೆಜ್ ಮಾಡೋಣ ಅಂದ್ಕೊಂಡ್ವಿ. ಬಟ್ ಮನೆಯವರಿಗೆ ಬೇರೆ ಕಡೆ ಕೆಲಸ ಬಂದಿರೋದ್ರಿಂದ ನಾನು ಬರೋದು ರಾತ್ರಿ ಆಗುತ್ತೆ ಅಂದರು. ಮನೆಯವ್ರು ಇಲ್ದಿರ ನಾವು ಒಂದು ಹೊತ್ತು ಸಹ ಊಟ ಮಾಡೋದಿಲ್ಲ. ಇನ್ನು ಭಾನುವಾರ ಬಿಟ್ಟು ಸೋಮವಾರ ದಿನ ಮನೆಯಲ್ಲಿ ಮಟನ್ ನಾನ್ ವೆಜ್ಜನ್ನು ಮಾಡಿದರೂ ಸಹ ಇಡೋ ಹಾಗಿಲ್ಲ, ಖಾಲಿ ಮಾಡಿಬಿಡಬೇಕು. ಮನೆಯವ್ರು ಬಿಟ್ಟು ಹೇಗೆ ತಿನ್ನೋದು? ಯಾಕೆಂದರೆ ನಾನು ಯಾವಾಗಲೂ ನಾನ್ ವೆಜ್ ಮಾಡೋದಾದರೆ ನಮ್ಮ ಮನೆಯವ್ರ ಕೈಲೇ ಜಾಸ್ತಿ ಮಾಡಿಸೋದು, ನಾನು ಮಾಡೋದಿಲ್ಲ. ಇನ್ನು ಫಿಶ್ ಅಂತೂ ತಿನ್ನೋದೇ ಇಲ್ಲ ಬಿಡಿ, ನನಗೆ ಅದಕ್ಕೂ ನನಗೂ ಆಗಿ ಬರೋದಿಲ್ಲ. ಇನ್ನು ಚಿಕನ್ ತಿಂದರೆ ನನಗೆ ವಾಮಿಟಿಂಗ್ ಶುರು ಆಗುತ್ತೆ. ಬಟ್ ಮಾಡ್ತೀನಿ, ತಿನ್ನಲ್ಲ. ನಮ್ಮ ಮನೆಯವರು ಮಕ್ಕಳು ತಿಂತಾರೆ. ನನ್ನ ಚಿಕ್ಕ ಮಗ ನಾನು ತಿನ್ನೋದಿಲ್ಲ, ಮನೆಯವರು ಮಕ್ಕಳು ತಿಂತಾರೆ. ಇನ್ನು ನಾನ್ ವೆಜ್ಜನ್ನ ನಾವು ಸೋಮವಾರ ತಿನ್ನೋದಿಲ್ಲ, ಆಮೇಲೆ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ತಿನ್ನೋದಿಲ್ಲ, ಗುರುವಾರ ತಿನ್ನೋದಿಲ್ಲ, ಇಷ್ಟಂತೂ ನಿಜ. ಯಾಕೆ ಅಂತಂದರೆ ಸೋಮವಾರ ಯಾಕೆ ನಾವು ತಿನ್ನೋದಿಲ್ಲ ಅಂತಂದರೆ, ಮನೆ ದೇವರ ವಾರ, ಯಾವುದು ನಮ್ಮದು ನಂಜುಂಡೇಶ್ವರ ಆಗಿರೋದ್ರಿಂದ ನಮ್ಮ ತಂದೆ ಮನೆ ದೇವರು, ಆ ಕಾರಣಕ್ಕೋಸ್ಕರ ನಾವು ಸೋಮವಾರ ತಿನ್ನೋದಿಲ್ಲ. ಇನ್ನು ಅಮಾವಾಸ್ಯೆ ಹುಣ್ಣಿಮೆ ಕಂಪಲ್ಸರಿಯಾಗಿ ನಾವು ತಿನ್ನೋದೇ ಇಲ್ಲ. ಇನ್ನು ಶನಿವಾರ ನಮ್ಮ ತಿರುಪತಿ ತಿಮ್ಮಪ್ಪಂಗೆ ನಾನು ನಾನ್ ವೆಜ್ ಮಾಡಲೇಬೇಕು. ಹಾಗಾಗಿ ನಾವು ಆಲ್ರೆಡಿ ನಾವು ತಿಂತೀವಿ, ಅದನ್ನು ಮಾತ್ರ ಹೇಳೋಕೆ ಇಷ್ಟಪಡ್ತೀನಿ. ಇನ್ನು ಇವತ್ತು ಎಗ್ ರೈಸ್ ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲನೂ ಹೆಚ್ಚಿಟ್ಕೊಳ್ತೀನಿ. ಜೊತೆಗೆ ಪೆಪ್ಪರ್ ಪೌಡ್ರ್ ಬೇಕು ಇದಕ್ಕೆ, ಅದನ್ನು ಸಹ ರೆಡಿ ಮಾಡಿ ಕೊಟ್ಟಿಟ್ಕೊಳ್ತೀನಿ. ಹಾಗೆಯೇ ನಿನ್ನೆ ವೀಡಿಯೋಗೆ ಕಮೆಂಟ್ ಹಾಕಿದ್ದೀರಾ, thank you so much. ಹಾಗೆ ಒಂದು ಕಮೆಂಟ್ಗೆ ನಾನು ಉತ್ತರ ಕೊಡಲೇಬೇಕು. ಆ ಕಮೆಂಟ್ ಏನಪ್ಪ ಅಂದರೆ, ಸುಜಿಯಕ್ಕೊಂದು ಚಾನಲ್ನ ನೋಡಿಕೊಂಡು ನೀವು ಕಾಪಿ ಮಾಡಿದ್ದೀರಾ ಅನ್ನೋ ಕಮೆಂಟ್ಗೆ ನಾನು ಉತ್ತರ ಕೊಡಬೇಕಾಗಿದೆ. ನಾನು ಹೇಳೋದಿಷ್ಟೇ, ನೀವು ಒಬ್ಬ Youtuber ಆಗಿ ನಿಮ್ಗೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನೀಗ ಆಲ್ರೆಡಿ 1-1.5 ವರ್ಷದಿಂದ ಈ ಕಂಟೆಂಟ್ ಬಗ್ಗೆ ನಾನು ವೀಡಿಯೋ ಮಾಡಿದ್ದೀನಿ. ಆದರೆ ನಾನು ತಮ್ನೈಲ್ನ ಹೇಗೆ ಕ್ರಿಯೇಟ್ ಮಾಡೋದು ಅಂತ ನನಗೆ ಗೊತ್ತಿರಲಿಲ್ಲ. ಆ ಕಾರಣಕ್ಕೋಸ್ಕರ ನನಗೆ ಅದನ್ನ ತಮ್ನೈನಲ್ಲಿ ಮೆನ್ಷನ್ ಮಾಡಿರಲಿಲ್ಲ ನಾನು. ಮತ್ತೆ ನಾನು ಅದನ್ನು ಯೂಟ್ಯೂಬಲ್ಲಿ ನೋಡ್ತಾ ಇರಬೇಕಾದ್ರೆ ನನಗೆ ಹೌದು ನಾನು ಮಾಡಿದ್ದೀನಲ್ವ, ಮತ್ತೆ ರಿಪೀಟ್ ಮಾತಾಡೋಣ ಅಂತ ಮಾತಾಡಿದೆ. ಒಂದು ವಿಚಾರವನ್ನು ಪ್ರೆಸೆಂಟ್ ಮಾಡುವಂತಹ ವ್ಯಕ್ತಿ ಪ್ರೆಸೆಂಟ್ ಮಾಡುವ ಶೈಲಿ ಬೇರೆ ಬೇರೆ ಥರ ಆಗಿರುತ್ತೆ. ಯಾರು ಯಾವುದನ್ನು ಹೊಸ್ದಾಗಿ ಹುಟ್ಟಾಕೋಕ್ಕಾಗೋದಿಲ್ಲ. ಇರ್ತಕ್ಕಂತಹ ವಿಷಯಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ವ್ಯಕ್ತಿಗಳು ಬೇರೆ ಬೇರೆ ಸ್ಥಳಗಳಲ್ಲಿ ಅವರು ಏನು ಪ್ರೆಸೆಂಟ್ ಮಾಡ್ತಾರೆ ಅದು ಮುಖ್ಯ ಆಗಿರುತ್ತೆ. ಕಾಪಿ ಅಂತೂ ಖಂಡಿತ ಅಲ್ಲ. ಕಾಪಿ ಮಾಡಿಕೊಂಡ್ರೆ ತಾನೇ ತಪ್ಪೇನು? ಈ ಜಗತ್ತಲ್ಲಿ ಯಾವುದು ಕಾಪಿ ಮಾಡದೇ ಇದೆ ಹೇಳಿ? ನೀವು ಅಡುಗೆ ಮಾಡ್ತೀರಲ್ವ, ಬೇರೆಯವ್ರದ್ದೇ ತಾನೇ ನೀವು ಅನುಸರಿಸೋದು. ನೀವು ಸ್ವಂತಿಕೆಯಿಂದ ಅಡುಗೆ ಮಾಡ್ತೀರಾ? ಇಲ್ಲ ಅಲ್ವಾ? ಆದರೆ ನೀವು ಯೂಸ್ ಮಾಡೋ ಪಾತ್ರೆ, ಮಾಡುವ ರೀತಿಗಳು ಬೇರೆ ಆಗಿರುತ್ತೆ, ಅದನ್ನು ತಿಳ್ಕೊಳ್ಳಿ. ಏಕೆಂದರೆ ಕೆಲವೊಂದು ಮಾತುಗಳು ಮನಸ್ಸು ನೋವು ಆಗುತ್ತೆ. ಬೇರೆಯವರಾದರೆ ಪರವಾಗಿಲ್ಲ, ಇವರು ಒಬ್ಬ Youtuber ಆಗಿತ್ಕೊಂಡು ಈ ಥರ ಮಾತಾಡಿದಾಗ ಬೇಜಾರಾಗುತ್ತೆ. ಎನಿವೆ thank you ನೀವು ಒಂದು ಕಮೆಂಟ್ ಹಾಕಿದ್ದಕ್ಕೆ.
ಬನ್ನಿ ಇವಾಗ 5 ಮೊಟ್ಟೆನ ಒಡೆದು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಈ ಥರ ಹಾಕ್ಕೊಳ್ತೀನಿ ಅಂದರೆ, ಎಷ್ಟೋ ಸಲ ಮೊಟ್ಟೆಗಳು ಹಾಳಾಗ್ಬಿಟ್ಟಿರುತ್ತೆ. ಡೈರೆಕ್ಟಾಗಿ ಪಾತ್ರೆ ಒಳಗಡೆ ಹಾಕಿದ್ರೆ ಹಾಕಿರೋ ಮಸಾಲನೂ ವೇಸ್ಟ್ ಆಗುತ್ತೆ, ಇರೋ ಬರೋ ಮೊಟ್ಟೆ ಎಲ್ಲ ವೇಸ್ಟ್ ಆಗುತ್ತೆ. ಅದಕ್ಕೆ ಹಿಂಗೇ ನಾನು ಒಂದು ಪಾತ್ರೆ ಬಗ್ಗಿಸ್ಕೊಳ್ತೀನಿ. ಒಲೆ ಮೇಲೆ ಎಣ್ಣೆ ಬಿಟ್ಟಿದ್ದೀನಿ ಒಂದು ಪಾತ್ರೆಗೆ. ಎಣ್ಣೆ ಬಿಟ್ಟಾದಮೇಲೆ ಎಣ್ಣೆ ಕಾದ್ಮೇಲೆ ಹಸಿಮೆಣಸಿನಕಾಯಿ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋತೀನಿ. ಆಮೇಲೆ ಒಂದು ಸಣ್ಣ ಟೊಮೊಟೊನ ಹಾಕ್ಕೋತೀನಿ. ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸಣ್ಣದಾಗಿರೋ ಟೊಮೊಟೊ ಹಾಕ್ಕೊಂಡು ಅದಕ್ಕೆ ಉಪ್ಪು, ಅರಿಶಿನ ಪುಡಿ ಹಾಕಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹಿಂಗೋಗ್ಬೇಕು. ಅಂದರೆ ಟೊಮೊಟೊ ಚೆನ್ನಾಗಿ ಒಗ್ಗರಣೆಯಲ್ಲಿ ಬೆಂದಷ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಏನು ಮಾಡ್ತೀನಿ, ಇದಕ್ಕೇ ಒಡೆದಿರೋ ಮೊಟ್ಟೆನ ಈ ಥರ ಹಾಕ್ಕೊಳ್ತೀನಿ. ಆ ಕಡೆ ಈ ಕಡೆ ಮಸಾಲ ಎಲ್ಲ ತಳ್ಳಿಬಿಟ್ಟು ಈರುಳ್ಳಿ ಎಲ್ಲನ ತಳ್ಳಿ ಮಧ್ಯದಲ್ಲಿ ಮೊಟ್ಟೆ ಹಾಕ್ಕೊಂಡು ಸ್ಟೌವನ್ನ ಸಿಮ್ ಮಾಡಿಬಿಟ್ಟು ಹಾಗೆ ಬಿಡ್ತೀನಿ, ಒಂದು 2 ನಿಮಿಷ ಬಿಡ್ತೀನಿ. ಈ ಟೈಮಲ್ಲಿ ಏನು ಮಾಡ್ತೀನಿ, ಎಗ್ಗಿಗೋಸ್ಕರ ಅಂತಲೇ ಪೆಪ್ಪರ್ ಪೌಡರ್ ಮತ್ತು ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಗರಂ ಮಸಾಲ, ಸ್ವಲ್ಪ ಸಾಲ್ಟು ಇಷ್ಟನ್ನು ಹಾಕ್ಕೊಳ್ತೀನಿ. ಯಾಕೆ ಈ ಥರ ಹಾಕ್ಕೊಳ್ಳೋದು ಅಂತಂದರೆ ಮೊಟ್ಟೆ ರುಚಿ ಕೊಡುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಬರುತ್ತೆ. ಮೊಟ್ಟೆ ಎಲ್ಲ ಹುರಿದಾಗ ಬಾಯಿ ಬಾಯಿ ಸಿಕ್ಕಿದ್ರೆ ಸಪ್ಪೆ ಬರುತ್ತೆ. ಆ ಕಾರಣಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ, ಜಾಸ್ತಿ ಬೇಡ, ಒಂದು 2-2 ಚಿಟಿಕೆ 3-3 ಚಿಟಿಕೆ ಹಾಕ್ಕೊಂಡ್ರೆ ಸಾಕು. ಆಗ ನಿಧಾನಾಗಿ ಹುರ್ಕೋಬೇಕು. ಒಂದೇ ಸಲ ಇದನ್ನು ಮೊಟ್ಟೆ ಹಾಕಿದ್ಮೇಲೆ ತಿರಿದ್ಬಿಟ್ರೆ ಮೊಟ್ಟೆ ತಿನ್ನಲಿಕ್ಕೆ ಸಿಗೋದಿಲ್ಲ, ಎಲ್ಲ ಪುಡಿ ಪುಡಿ ಆಗಿಬಿಡುತ್ತೆ, ಅನ್ನದ ಜೊತೆಗೆ ಹೊಂದ್ಕೊಂಡ್ಬಿಡುತ್ತೆ. ಯಾಕೆಂದರೆ ಎಗ್ ರೈಸ್ ಅಂತ ನನಗೆ ಗೊತ್ತಾಗೋದಿಲ್ಲ. ನೋಡಿ, ಈ ರೀತಿಯಾಗಿ ತಿನ್ನಲಿಕ್ಕೆ ಬಾಯಿ ಸಿಗಬೇಕು ಮೊಟ್ಟೆಗಳು, ಆ ರೀತಿಯಾಗಿ ಆಗುತ್ತೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿದ್ರೆ. ಈಗ ಬಿಸಿ ಅನ್ನ ಉದುದ್ರಾಗಿ ಮಾಡ್ಕೊಂಡಿದ್ದೆ, ಅನ್ನನ ಮಿಕ್ಸ್ ಮಾಡಿಬಿಟ್ಟು ಇದೇ ಸಮಯದಲ್ಲಿ ಅನ್ನಕ್ಕೂ ಸಹ ನಾನು ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಗರಂ ಮಸಾಲ, ಪೆಪ್ಪರ್ ಪೌಡರ್ ಮತ್ತು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಬೇಕಾದರೆ ಹಾಕೋಬೋದು. ನಾನು ಇಲ್ಲಿ ಹಾಕಿಲ್ಲ, ಯಾಕೆಂದರೆ ಖಾಲಿಯಾಗಿತ್ತು, ಅದಕ್ಕೆ ಹಾಕಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ತು ಅಂತಂದರೆ ರುಚಿಯಾಗಿರೋ ಎಗ್ ರೈಸ್ ರೆಡಿ ಆಯಿತು. ಹಾಗೆಯೇ ಇವತ್ತು ಮಧ್ಯಾಹ್ನಕ್ಕೆ ಹೀರೆಕಾಯಿ ಆಲೂಗಡ್ಡೆ ಹಾಕ್ಬಿಟ್ಟು ಬೇಳೆ ಸಾಂಬಾರು ಮಾಡಿದ್ದೀನಿ. ಆ ರೆಸಿಪಿಯನ್ನು ಕ್ಲಿಯರಾಗಿ ನಾನು ತೋರಿಸಿಲ್ಲ, ಸ್ವಲ್ಪ ಸ್ವಲ್ಪನೇ ತೋರಿಸಿದ್ದೀನಿ. ನೀವೆಲ್ಲ ಹೇಗೆ ಬೇಳೆ ಸಾಂಬಾರು ಮಾಡ್ತೀರೋ ಅದೇ ಥರನೇ. ಹಾಗೆ ಕಮೆಂಟ್ ಬಗ್ಗೆ ನಾನು ಹೇಳಿದೆ ಅಲ್ವಾ, ಯಾರೇ ಆದ್ರೂ ಮಾತಾಡುವಾಗ, ಕಮೆಂಟ್ ಮಾಡುವಾಗ ಯೋಚನೆ ಮಾಡಬೇಕು. ಯಾಕೆಂದರೆ ನಾವು ಉಡೋ ಬಟ್ಟೆ, ನಾವು ತಿನ್ನೋ, ನಾವು ತಯಾರಿಸೋವಂತಹ ಅಡುಗೆಗಳಾಗಿರ್ಬೋದು, ನಮ್ಮ ಮನೇಲಿರೋ ಪ್ರತಿಯೊಂದು ವಸ್ತುಗಳನ್ನು ಬೇರೆಯವ್ರು ನೋಡೇ ತಗೊಂಡು ಬಂದಿರ್ತೀವಿ. ಆದರೆ ತಗೊಂಡಿರೋ ವ್ಯಕ್ತಿಗಳು ಬೇರೆ ಆಗಿರುತ್ತೆ, ತಗೊಂಡಿರೋ ಸ್ಥಳಗಳು ಬೇರೆ ಆಗಿರುತ್ತೆ. ಒಬ್ಬರು ನೋಡಿ ಅದೇ ಥರನೇ ಇನ್ನೊಬ್ಬರು ಕಾಪಿ ಮಾಡೋಕ್ಕಾಗೋದಿಲ್ಲ ಅಂತಲೇ ಹೇಳ್ತೀನಿ. ಯಾಕೋ ಬೇಜಾರಾಯಿತು ಅಂದದ ಮಾತಿಗೆ, ಅದೇ ಆ ಕಾರಣಕ್ಕೋಸ್ಕರ. ಏಕೆಂದರೆ ಬೇರೆಯವ್ರು ಅಂದಿದ್ರೆ ಓಕೆ ಅನ್ಬೋದು, ಇವರು ಒಬ್ಬ Youtuber ಆಗಿದ್ಕೊಂಡು ಈ ಮಾತನ್ನು ಅನ್ನೋದು ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಆಲ್ರೆಡಿ ನಾನು 1.5 ವರ್ಷದ ಹಿಂದೆ ನಾನು ಇದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಜೊತೆಗೆ ನನ್ನದೇ ಆದ ಒಂದು ಶೈಲಿ ಇದೆ. ನನ್ನ ಚಾನಲಲ್ಲಿ ನಾನು ಮಾತಾಡೋದಾಗಿರ್ಬೋದು, ನಾನು ಯಾವ ವಿಷಯವನ್ನು ಮಾತಾಡ್ತೀನಿ ಅಂತ ಕೂಲಂಕುಷವಾಗಿ ಫಸ್ಟ್ ನಾನು ಡೀಟೇಲಾಗಿ ತಿಳ್ಕೊಂಡಿರ್ತೀನಿ.
ಇವರನ್ನೇ ನೋಡಿ ಕಾಪಿ ಮಾಡಬೇಕು ಅನ್ನೋದಿಲ್ಲ. ಕೆಲವೊಂದು ಸಲ ಹೌದಲ್ವಾ, ಈ ವಿಚಾರವನ್ನು ಈ ಥರನೂ ಪ್ರೆಸೆಂಟ್ ಮಾಡ್ಬೋದಲ್ಲ, ಇವ್ರು ಮಾತಾಡಿರೋದು ಓಕೆ, ಬಟ್ ಈ ವಿಚಾರನ ಹೀಗೆ ಪ್ರೆಸೆಂಟ್ ಮಾಡಿದರೆ ಹೇಗೆ ಅಂತ ಬೇರೆ ಬೇರೆ ರೀತಿಯಾಗಿ ಪ್ರೆಸೆಂಟ್ ಮಾಡೂ ಇದ್ದೀನಿ. ಅದ್ರಲ್ಲಿ ತಪ್ಪೇನಿಲ್ಲ ಮೇಡಮ್. ನೀವು ಬೇಕಾದರೆ ಖಂಡಿತ ಬೇರೆಯವ್ರ ಕಂಟೆಂಟ್ನ ತಗೊಂಡು ಖಂಡಿತ ಬೇರೆ ರೀತಿ ಪ್ರೆಸೆಂಟ್ ಮಾಡಿ, ನಿಮ್ಮ ಚಾನಲು ಸಹ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ಹೇಳ್ತೀನಿ. ಇವಾಗ ನಾನು ದೋಸೆ ನೆನೆ ಹಾಕ್ತಾಯಿದ್ದೀನಿ. ನಾಳೆ ಸೋಮವಾರ ಬೇರೆ ದೋಸೆ ಬೇಕಲ್ವ, ಆ ಕಾರಣಕ್ಕೋಸ್ಕರ 1.5 ಗ್ಲಾಸಷ್ಟು ಸೊಸೈಟಿ ರೈಸ್ ಹಾಕಿದ್ದೀನಿ. ನಿಮ್ಮ ಮನೇಲಿ ಯಾವ ರೈಸ್ ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ಆಮೇಲೆ 2 ಹಿಡಿಯಷ್ಟು ನಾನು ಉದ್ದಿನ ಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದಿರುವ ಉದ್ದಿನ ಕಾಳಿದ್ರೆ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಯಾಕಂದರೆ ಉದ್ದಿನ ಬೇಳೆನೆಲ್ಲ ಅಷ್ಟೊಂದು ಸರಿ ಬರೋಲ್ಲ, ಅದಕ್ಕೆ ಹಾಕ್ಕೊಂಡಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ತೊಗರಿಬೇಳೆ, 1 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಕಾಲು ಸ್ಪೂನಷ್ಟು ನಾನು ಇದನ್ನು ಹಾಕ್ಕೊಂಡಿದ್ದೀನಿ, ಮೆಂತ್ಯನ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5ರಿಂದ 6 ಸಲ ಚೆನ್ನಾಗಿ ಕಿವುಚಿ ಕಿವುಚಿ ತೊಳ್ಕೊಳ್ತೀನಿ. ಇವಾಗ ಚೆನ್ನಾಗಿ ತೊಳೆದಷ್ಟು ದೋಸೆ ಚೆನ್ನಾಗಿ ಬೆಳ್ಳು ಬರುತ್ತೆ. ಜೊತೆಗೆ ಅದರಲ್ಲಿರೋ ಪೌಡ್ರು ಮತ್ತು ಇದಕ್ಕೆಲ್ಲ ಹುಳ ಬರಬಾರ್ದು ಅಂದ್ಬಿಟ್ಟು ಔಷಧಿ ಎಲ್ಲ ಹಾಕಿರ್ತಾರಲ್ವ, ಅದೆಲ್ಲ ಚೆನ್ನಾಗಿ ಹೋಗುತ್ತೆ. ದೋಸೆನೂ ಬೆಳ್ಳಗಾಗುತ್ತೆ. ದೋಸೆ ಆಗಲಿ ಇಡ್ಲಿ ಆಗಲಿ ಎಷ್ಟು ಚೆನ್ನಾಗಿ ಕಾಳುಗಳನ್ನು ಅಕ್ಕಿನ ತೊಳಿತೀವೋ ಅಷ್ಟು ಚೆನ್ನಾಗಿ ಬಿಳಿಗಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೇ ಸ್ನೇಹಿತರೆ, ಇವತ್ತು ಒಂದು ವಿಚಾರದ ಬಗ್ಗೆ ನಾವು ಮಾತಾಡಲೇಬೇಕಾಗಿದೆ. ಸರ್ವೇ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಹೇಳೋದು ಒಂದೇ, ನಾನು ಚೆನ್ನಾಗೇ ಇದ್ದೆ, ಯಾಕೋ ಇತ್ತೀಚೆಗೆ ದುಡ್ಡು ಕಾಸು ಕೈಗೆ ಸೇರ್ತಾ ಇಲ್ಲ, ಕಾರಣ ಏನಂತ ನನಗೆ ಗೊತ್ತಿಲ್ಲ, ಏನಿರ್ಬೋದು ಕಾರಣ ಅಂತ 108 ಕಡೆ ನಾವು ಯೋಚನೆ ಕೇಳ್ತೀವಿ, 108 ಥರ ಯೋಚನೆ ಮಾಡ್ತೀವಿ, ಶಾಸ್ತ್ರ ಕೇಳ್ತೀವಿ, ದೇವ್ರು ಕೇಳೋದು, ಭವಿಷ್ಯ ಕೇಳೋದು ಎಲ್ಲನೂ ಮಾಡ್ತೀವಿ. ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳನ್ನು ನಾವೇನಾದ್ರೂ ಅಪ್ಪಿತಪ್ಪಿ ಮರೆತು ತೆರೆತು ಮಾಡಿದರೆ ಮತ್ತೆ ಅದೇ ಥರನೇ ನಾವು ಆ ಬದಲಾವಣೆಗಳನ್ನ ಮಾಡ್ಕೋಬೇಕಾಗತ್ತೆ. ಎಷ್ಟೋ ಜನ ಗೊತ್ತಿರೋದಿಲ್ಲ, ಪದೇ ಪದೇ ಬೀರು ಇಟ್ಟಿರೋ ಜಾಗನ ಬದಲಾಯಿಸ್ತಾ ಇರ್ತಾರೆ. ಬದಲಾಯಿಸ್ಬೇಕು ಯಾವಾಗ ಗೊತ್ತಾ? ಕೈ ದುಡ್ಡು ನಿಲ್ತಾ ಇಲ್ಲ, ದುಡ್ಡು ಖರ್ಚಾಗ್ತಾ ಇದೆ, ಬೇರೆ ಥರ ಖರ್ಚು ಬರ್ತಾ ಇದೆ ಅಂತಂದ್ರಾಗ ಮನೇಲಿ ಇರ್ತಕ್ಕಂತಹ ಗೋಡ್ರೇಜ್ ಬೀರುನಲ್ಲಿ ನಾವೇನು ಅಮೌಂಟ್ ಇಟ್ಟಿರ್ತೀವಲ್ಲ, ಆ ಬೀರುನ ದಿಕ್ಕನ್ನು ಬದಲಾಯಿಸಿಡಿ. ಒಬ್ಬೊಬ್ಬರು ಹೆಸರು ಬಲಿಕೆ ಒಂದೊಂದು ರೀತಿಯಾಗಿ ಆಗುತ್ತೆ. ಮನೆ ಯಜಮಾನನ ಹೆಸರಿನಲ್ಲಿ ಯಾವ ದಿಕ್ಕು ಹಾಗೆ ಬರುತ್ತೋ ಆ ದಿಕ್ಕಿಗೆ, ಕೆಲವರು ಹೇಳ್ತಾರೆ ಈಶಾನ್ಯ ದಿಕ್ಕಿಗೆ ಇಡಬೇಕು, ಆಮೇಲೆ ನೈಋತ್ಯ ದಿಕ್ಕಿಗೆ ಇಡಬೇಕು ಅಂತೆಲ್ಲ ಹೇಳ್ತಾರೆ. ನಾನು ಹೇಳೋದು ಒಂದೇ, ನೀವು ಬದಲಾಯಿಸಿ ಇಟ್ಟಾಗ ದುಡ್ಡು ನಿಮಗೆ ಗೊತ್ತಾಗುತ್ತೆ, ದುಡ್ಡು ಸೇರ್ತಾ ಇದೆ, ಮನೆಯಲ್ಲಿ ಏನೋ ಶಾಂತಿ ಆಗಿದೆ, ಎಷ್ಟೋ ನೆಮ್ಮದಿಯಾಗಿದೆ. ಮನೇಲಿ ಶಾಂತವಾಗಿ ಯಾವ ಮನೇಲಿರುತ್ತೋ ಮನೆ ನೆಮ್ಮದಿ ತನ್ನ ತಾನೇ ಬಂದ್ಬಿಡುತ್ತೆ. ಹಾಗೆಯೇ ಮನೆ ಹೊಸ್ಲತ್ರ ಅಥವಾ ಮುಸ್ಸಂಜೆ ಟೈಮಲ್ಲಿ ನಾವೇನಾದರೂ ತಲೆ ಬಾಚಿದ್ರೆ ಅಥವಾ ಬೇರೆಯವ್ರ ಕೈಲಿ ಏನಾದರೂ ತಲೆ ಬಾಚಿರೋ ಕೂದಲನ್ನ ಬೇರೆಯವ್ರ ಕೈ ಕೊಟ್ಟು ಬಿಸಾಕ್ಸಿದ್ರೆ, ಅಥವಾ ತಲೆ ಬಾಚಿಟ್ಟು ಆ ಕೂದಲನ್ನ ಆ ಬಾಚಣಿಗೆಲಿ ತೆಗೀದೇ ಇದ್ದರೆ, ಅಥವಾ ಆ ಬಾಚಣಿಗೆಲಿರೋ ಕೂದಲನ್ನ ಬೇರೆಯವ್ರ ಕೈಲಿ ತೆಗ್ಸಿದ್ರೆ ಈ ಜಗಳ ಕದನ ಆಗೋದು ಸಹಜ. ಯಾಕೆಂದರೆ ಸ್ನೇಹಗಳು ಪ್ರೀತಿ ವಿಶ್ವಾಸದಿಂದ ಇರೋದಿಲ್ಲ, ಕಿತ್ತೋಗ್ಬಿಡ್ತವೆ. ಗಂಡ ಹೆಂಡತಿನಲ್ಲಿ ಕಿರಿಕಿರಿ ಶುರುವಾಗುತ್ತೆ. ಅದು ನಮ್ಮ ಸ್ವಂತ ಮಕ್ಕಳ ಕೈಲಾದರೂ ಸರಿ ಆ ಕೆಲಸಗಳನ್ನು ಮಾಡಿಸ್ಬೇಡಿ. ಹೊಸ್ಲತ್ರ ಖಂಡಿತ ಹೊಸ್ಲತ್ರ ಅಥವಾ ಮುಸ್ಸಂಜೆ ಟೈಮಲ್ಲಿ ನೀವು ತಲೆ ಬಾಚೋದು ಅಷ್ಟೊಂದು ಒಳ್ಳೆಯದಲ್ಲ ಅಂತ ಹೇಳ್ತೀನಿ.
ಮನೆ ಕಸ ಗುಡಿಸುವಾಗ, ಮನೆ ಒರೆಸುವಾಗ ಏನು ಮಾಡ್ತಾರೆ ಹೆಣ್ಮಕ್ಳು ಅಂದರೆ, ಪೊರ್ಕೆಯಿಂದನೇ ಕಸನ ಗುಡಿಸ್ಬಿಡೋದು, ಮಾಪಿಂದನೇ ಹೊಸ್ಲನ್ನ ಒರೆಸ್ಬಿಡೋದು. ಅದೇ ಥರನೇ ಈ ಹೊಸ್ಲನ್ನ ಪೊರ್ಕೆಯಿಂದನೇ ಕಸ ಗುಡಿಸ್ಬಿಟ್ಟು ರಂಗೋಲಿ ಎಲ್ಲ ಗುಡಿಸಿ ತಳ್ಳಿಬಿಡ್ತಾರೆ. ಇಲ್ಲಾಂದ್ರೆ ಮನೇಲಿರೋ ಹೊಸ್ಲುಗಳು, ರೂಮ್ ಹೊಸ್ಲುಗಳು ಎಲ್ಲನೂ ಪೊರ್ಕೆನಲ್ಲೇ ಗುಡಿಸ್ಕೊಂಡು ಬರೋದು, ಮತ್ತು ಮಾಪಿಂದನೇ ಒರೆಸ್ಕೊಂಬಂದ್ಬಿಡೋದು. ಈ ರೀತಿ ಮಾಡ್ತಾರೆ. ಖಂಡಿತವಾಗ್ಲೂ ತಪ್ಪು ಅದು ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ರೂಮ್ಗಳಿರೋ ಹೊಸ್ಲಾಗಿರಲಿ, ಸಾಮಾನ್ಯ ಇವಾಗ ಹೊಸ್ಲುಗಳು ಇಲ್ಲವೇ ಇಲ್ಲ ಬಿಡಿ ರೂಮ್ಗಳಲ್ಲಿ. ಇತ್ತೀಚಿನ ದಿನಗಳಲ್ಲಿ ಮನೆಗಳಲ್ಲಿ ನೋಡ್ತೀನಲ್ಲ, ಹೊಸ್ಲು ಇಲ್ಲದೇ ಇರೋ ಮನೆಗಳೇ ಜಾಸ್ತಿ. ಮೇನ್ ಡೋರು ಮಾತ್ರ ಹೊಸ್ಲಿರುತ್ತೆ. ನಾನು ಹೇಳೋದಿಷ್ಟೇ, ಮೇನ್ ಡೋರಲ್ಲೇ ಆಗಲಿ ಮನೆಯೊಳಗಡೆ ಇರೋರಾಗಲಿ ಪೊರ್ಕೆಲಿ ಬಡ್ದು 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 ಕಸನ ಗುಡಿಸೋದು, ಮಾಪಲ್ಲಿ ಹೊಸ್ಲನ್ನ ಒರೆಸೋದು, ಇದು ಮಾಡೋದು, ಒರೆಸೋದು ಮಾಡೋಕ್ಕೆ ಹೋಗಬೇಡಿ. ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿ, ಏನೂ ತೊಂದರೆ ಆಗೋದಿಲ್ಲ. ಈ ತಪ್ಪು ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಇದರಿಂದ ತುಂಬಾ ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಗೊತ್ತಾಗ್ಬಿಡುತ್ತೆ ನಿಮಗೆ, ಮಾಡಿದ ದಿನವೇ ನಿಮಗೆ ಪ್ರತಿಫಲ ಸಿಗೋದಿಲ್ಲ. ಅಬ್ಬಬ್ಬ ಅಂದರೆ ಒಂದು ವಾರ, 15 ದಿವಸ ಅಥವಾ ಒಂದು ತಿಂಗಳು ಅಥವಾ 2 ತಿಂಗಳು ಇಷ್ಟು ಕಳೆಯೋದ್ರಲ್ಲಿ ನಿಮ್ಮ ಕೆಲವೊಂದು ತಪ್ಪುಗಳು ಪದೇ ಪದೇ ರಿಪೀಟ್ ಆಗ್ತಾ ಇದ್ದರೆ ಹೊಡೆತಗಳು ಬೀಳುತ್ತೆ. ಒಂದೇ ಸಲ ತಪ್ಪು ಮಾಡಿದ ತಕ್ಷಣ ಹೊಡೆತಗಳು ಬೀಳೋದಿಲ್ಲ. ಪದೇ ಪದೇ ಆ ತಪ್ಪು ರಿಪೀಟ್ ಆಗ್ತಾ ಇದ್ದರೆ ಖಂಡಿತವಾಗ್ಲೂ ಆ ತಪ್ಪು ಗ್ಯಾರಂಟಿ ಹೊಡೆತ ಬೀಳುತ್ತೆ. ಕೆಲವರು ಏನು ಮಾಡ್ತಾರೆ, ಈಗ ಅನ್ನ ಹಾಕೊಂಬಿಡ್ತಾರೆ, ಊಟ ಮಾಡ್ತಾ ಇರ್ತೀವಿ, ಅನ್ನ ಇನ್ನೊಂದ್ಸಲ ಅನ್ನ ಬೇಕಾಗಿರುತ್ತೆ, ಅನ್ನ ಹಾಕೊಳ್ತೀವಿ ತಟ್ಟೆಗೆ, ಅನ್ನ ಜಾಸ್ತಿ ಆಗುತ್ತೆ. ಏನು ಮಾಡ್ತಾರೆ, ಪಟ್ ಅಂತ ತೆಗೆದು ಆ ಅಗಲಲ್ಲಿರೋ ಅನ್ನನ, ಎಂಜಲು ತಟ್ಟೆಲಿರೋ ಅನ್ನನ ತೆಗೆದು ಅನ್ನದ ಪಾತ್ರೆ ಒಳಗಡೆ ಹಾಕೋದು. ನಾನು ನೋಡಿದ್ದೀನಿ ಅದನ್ನು, ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆ ತಪ್ಪನ್ನ ಎಂದೆಂದಿಗೂ ಮಾಡೋಕ್ಕೆ ಹೋಗ್ಬೇಡಿ. ತಿನ್ನೋದಕ್ಕೆ ಅನ್ನ ಸಿಗೋದಿಲ್ಲ. ಅನ್ನ ಸಿಕ್ಕಿದ್ರೂ ಅಳ್ಸೋಗಿರೋದು, ಕಲ್ಲಿರೋದು, ಹುಳ ಸಿಗೋದು, ಅನ್ನದಲ್ಲಿ ಕೂದಲು ಸಿಗೋದು, ಅಥವಾ ಕಬ್ಬಿಣದ ಚೂರುಗಳು ಸಿಗೋದು, ಮಣ್ಣು ಸಿಗೋದು, ಈ ಥರ ಎಲ್ಲ ಆಗುತ್ತೆ. ಅನ್ನಪೂರ್ಣೇಶ್ವರಿ ಕೋಪ ಮಾಡ್ಕೊಳ್ತಾಳೆ. ನಮ್ಮ ಮನೆಯಲ್ಲಿ ಒಂದು ಪಾವು ಅಕ್ಕಿ ಹಾಕಿದ್ರೆ ಮನೆ ಮಂದಿಯೆಲ್ಲ ಊಟ ಮಾಡ್ಬೋದು ಅನ್ನೋ ಕಾಲದಲ್ಲಿ ಒಂದು ಪಾವು, ಒಂದು ಸೇರು ಅಕ್ಕಿ ಹಾಕಿದ್ರು ಮನೆ ಮಂದಿಗೆಲ್ಲ ಸಾಕಾಗಲ್ಲ ಅನ್ನೋ ಸ್ಟೇಜು ಬಂದು ನಿಂತ್ಬಿಡುತ್ತೆ. ಮಾತು ಅರ್ಥ ಆಯ್ತಲ್ಲ? ಅನ್ನಪೂರ್ಣೇಶ್ವರಿ ಏಳಿಗೆ ಆಯಿತು ಅಂದರೆ ಒಂದೇ ಗ್ಲಾಸ್ ಅಕ್ಕಿ ಸಾಕು, ಇಡೀ ಮನೆ ಮಂದಿ 4 ಜನ ಊಟ ಮಾಡ್ಬೋದು. ಅದೇ ಅನ್ನಪೂರ್ಣೇಶ್ವರಿ ಕೋಪ ಬಂದರೆ 1 kg ಅಕ್ಕಿ ಹಾಕಿದ್ರು ಸಾಕಾಗೋದಿಲ್ಲ. ಅರ್ಥ ಆಯ್ತಲ್ಲ ನಾನು ಹೇಳಿದ್ದು? ಹಾಗಾಗಿ ಎಂಜು ಅಪ್ಪಿ ತಪ್ಪಿ ನಮಗೆ ಗೊತ್ತಿಲ್ಲದೇನೋ ಮರೆತು ಏನೋ ಜ್ಞಾನದಲ್ಲಿ ನಮ್ಮ ತಟ್ಟೆಗೆ ಸ್ವಲ್ಪ ಅನ್ನ ಜಾಸ್ತಿ ಆಯಿತು ಅಂದ್ರೂ ಒಂದು ಬಟ್ಲು ಎಕ್ಸ್ಟ್ರಾ ತೊಗೊಂಡು ಬಂದು ಅದರೊಳಗಡೆ ಹಾಕಿ ಮುಚ್ಚಿಡಿ. ನಾಯಿಗಾದರೂ ಹಾಕ್ಬೋದು, ಇಲ್ಲ ಹಸುಗಾದರೂ ಕೊಡ್ಬೋದು, ಇಲ್ಲ ಸಂಜೆಗಾದರೂ ತಿನ್ಬೋದು, ಇಲ್ಲ ನಿಮ್ಗೆ ಯಾವ ಹೊಟ್ಟೆ ಹಸಿವು ಆಗುತ್ತೋ ಅದು ತಿಂದು ಖಾಲಿ ಮಾಡ್ಬೋದು, ಇಲ್ಲ ನಿಮ್ಮ ಮಕ್ಳಿಗಾದ್ರೂ ಒಂಚೂರು ತಗೋ ತಿನ್ಕೊಳಪ್ಪ ಅಂತನಾದ್ರೂ ಕೊಡ್ಬೋದು. ಯಾವುದೇ ಕಾರಣಕ್ಕೂ ಪಾತ್ರೆಗೆ ಮಾತ್ರ ಯಾವುದೇ ಕಾರಣಕ್ಕೂ ಹಾಕೋಕ್ಕೆ ಹೋಗಬೇಡಿ. ಹಾಗೆ ಉಗುರನ್ನ ಕಟುಮ್ ಕುಟುಮ್ ಅಂತ ಕಡಿಯೋ ಅಭ್ಯಾಸ ಇರುತ್ತೆ ಕೆಲವ್ರಿಗೆ. ಆ ಉಗುರನ್ನ ಕಡಿತಾ ಕಡಿತಾ ಕೌರ್ತಾರೆ. ಈ ಕಂಠದಲ್ಲಿ ಇಲಿಮರಿ ಕವರಲ್ವ, ಆ ಥರ ಕವ್ರದು ಕವರಿ ಕವರಿ ತಿನ್ನುವಂತಹ ಅಭ್ಯಾಸಗಳು ಇರುತ್ತೆ. ಆ ತಪ್ಪನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಬಾಡಿನಲ್ಲಿ ಪಾಯ್ಸನ್ ಜಾಸ್ತಿ ಆಗುತ್ತೆ, ನೆಗೆಟಿವ್ ಅಂಶ ಜಾಸ್ತಿ ಆಗುತ್ತೆ. ಬೇರೆಯವ್ರಿಗೆ ನಾವು ಗಿಂಡಿದಾಗ ಅಥವಾ ಬೇರೆಯವ್ರಿಗೆ ನನ್ಗೆ ಉಗುರು ಟಚ್ ಆದಾಗ ಅವ್ರಿಗೆ ಸಿಕ್ಕಾಪಟ್ಟೆ ಗಾಯಗಳು ಜಾಸ್ತಿ ಆಗುವಂಥ ಚಾನ್ಸಸ್ ಇರುತ್ತೆ. ಅದರ ಜೊತೆಗೆ ಉಗುರು ತಿಂದರೆ, ಉಗುರು ಕಡಿದ್ರೆ ಮನೆಗೆ ದಟ್ಟ ದಾರಿದ್ರ್ಯ ಬರುತ್ತೆ ಅಂತ ಹೇಳ್ತೀವಿ. ಹಾಗೆ ಅಣ್ಣ ತಮ್ಮಂದಿರು ಮಕ್ಕಳು, ಈಗ ನಮ್ಮ ಮಕ್ಕಳು ಅಣ್ಣ ತಮ್ಮಂದಿರು ಇಬ್ಬರು ಮಕ್ಕಳು ಇರ್ತಾರೆ, ಹೆಣ್ಣಾಗಲಿ ಗಂಡಾಗಲಿ. ಹುಟ್ಟಿದ ದಿನ ನಾವುಗಳಾದರೂ ಅಷ್ಟೇ, ಹೆಣ್ಮಕ್ಳಾದರೂ ಅಷ್ಟೇ, ಹುಟ್ಟಿದ ದಿನ ಪಾರ್ಲರ್ಗೆ ಹೋಗಿ ಐಬ್ರೋ ಮಾಡಿಸೋದು, ಹೇರ್ ಕಟ್ ಮಾಡಿಸೋದು, ಅಥವಾ ಅಣ್ಣ ತಮ್ಮಂದಿರು ಗಂಡು ಮಕ್ಕಳಿದ್ರು ಅಷ್ಟೇ, ಹುಟ್ಟಿದ ದಿನ ಗಂಡನಿಗಾದರೂ ಅಷ್ಟೇ ಹೇಳಿ ಹುಟ್ಟಿದ ದಿನ ಹೋಗಿ ಹೇರ್ ಕಟ್ ಮಾಡಿಸ್ಬೇಡಿ. ಹೆಣ್ಣಾದರೂ ಗಂಡಾಗಲಿ ಹುಟ್ಟಿದ ದಿನ ಹೇರ್ ಕಟ್ ಮಾಡಿಸ್ಬಾರ್ದು. ಅಣ್ಣ ತಮ್ಮ ಇಬ್ಬರನ್ನು ಜೊತೆಗೆ ಕಳಿಸಿ ಹೇರ್ ಕಟ್ ಮಾಡಿಸ್ಬಾರ್ದು. ಇದರಿಂದ ತೊಂದರೆಗಳಾಗುತ್ತೆ, ಬಾಂಧವ್ಯದಲ್ಲಿ ತುಂಬಾ ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ಅದ್ರ ಜೊತೆಗೆ ಮನೆ ದೇವರ ವಾರ ನಮ್ಮದು ಶನಿವಾರ ಆದ್ದರಿಂದ ನಾವು ಶನಿವಾರ ಸಹ ಹೇರ್ ರಿಮೂವ್ ಮಾಡೋದಿಲ್ಲ. ನಾವು ಯಾವುದೇ ಆದರೂ ಅಷ್ಟೇ, ಹೇರ್ ಕಂಕಳಲ್ಲಿರೋದು, ವಜೈನದಲ್ಲಿರುವಂಥ ಹೇರ್ ರಿಮೂವ್ ಮಾಡೋದು, ಅದನ್ನೆಲ್ಲನೂ ಸಹ ನಾವು ಮಾಡೋದಿಲ್ಲ. ಇದನ್ನೆಲ್ಲ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಈ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳು, ಇದರಿಂದ ಎಷ್ಟೋ ನೆಮ್ಮದಿಗಳು. ಮನುಷ್ಯ ನಾವು ಕೋಟಿ ತೊಗೊಂಡು ಬಂದ್ರೂ ಬಾಗಿಲುಗಾಣ್ ಬಾ ಬಚ್ಚಲುಗಾಣ್ ಹೋಗು ಅಂತ ಅನ್ನೋಂಗೆ ಆಗ್ಬಿಟ್ರೆ, ನಾವು ಕೋಟಿ ತಗೊಬಂದ್ರೂ ಸಾಕಾಗೋದಿಲ್ಲ, ಮೂಟೆಗಟ್ಟಲೆ ಹಣ ತಂದರೂ ಸಾಕಾಗೋದಿಲ್ಲ. ಹಣ ಉಳಿಬೇಕು ಅಂದರೆ ಈ ಕೆಲವೊಂದು ಬದಲಾವಣೆಗಳು ಹಿರೀಕರಿಗಾಗಿರ್ಬೋದು, ಅನ್ನಪೂರ್ಣೇಶ್ವರಿಗಾಗಿರ್ಬೋದು, ಮನೇಲಿರ್ತಕ್ಕಂಥ ಲಕ್ಷ್ಮಿಗಾಗಿರ್ಬೋದು. ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಅಂದ ತಕ್ಷಣವೇ ನಮ್ಮ ಕಣ್ಣು ಕಾಣೋದು ಯಾವಾಗಲೂ ಕಸ. ಕೆಲವ್ರ ಮನೆಯಲ್ಲಿ ನೋಡಿ ಅಂಡದಂಗೆ ಇರುತ್ತೆ. ಆ ಮನೇಲಿ ಎಷ್ಟೇ ಕಸ ಗುಡಿಸಿ ಹಿಂದ್ಗುಟ್ಲೆ ಅಂಡ್ದಂಗಿರುತ್ತೆ. ಥೂ, ಈ ದರಿದ್ರ ಮನೇಲಿ ಎಷ್ಟು ಕಸ ಗುಡಿಸಿದ್ರೂ ಕಸ ಚೆಲ್ತಾನೆ ಇರುತ್ತೆ ಅಂತ ಬೈಯೋಕೆ ಹೋಗಬೇಡಿ. ಲಕ್ಷ್ಮಿ ಸ್ವರೂಪ ತಲೆಯಲ್ಲಿ ಏನು ಬಂದ್ರೂ ಕೆಲವ್ರಿಗೆ ಲಕ್ಷ್ಮಿ ಸ್ವರೂಪ ಅಂತಲೇ ಹೇಳ್ತೀನಿ. ತಲೆನ ಕಣ್ಣು ಉಬ್ಬುನಲ್ಲಿ ಕೆಲವೊಂದು ಹೇನುಗಳು ಬರುತ್ತೆ, ಕೂರೆ ಅಂತ ಬರುತ್ತೆ. ಆ ಕೂರೆ ಹತ್ತಿದ್ರೆ ಕೆಲವ್ರಿಗೆ ಅದೃಷ್ಟ ಬರೆದ್ರೆ ಇನ್ನು ಕೆಲವ್ರಿಗೆ ದರಿದ್ರ ಬರುತ್ತೆ. ಎಲ್ಲರಿಗೂ ಅದೃಷ್ಟ ಬರಲ್ಲ, ಎಲ್ಲರಿಗೂ ದುರದೃಷ್ಟ ಬರೋದಿಲ್ಲ. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಹಾಗೆ ಕೆಲವ್ರು ಹೇಳ್ತಾರೆ ತಲೆನಲ್ಲಿ ಹಗರಿದ್ರೆ ದರಿದ್ರ ಬರುತ್ತೆ ಅಂತ. ಖಂಡಿತ ಇಲ್ಲ ಸ್ನೇಹಿತರೆ. ಏನಾದರೂ ತಲೆನಲ್ಲಿ ವಾಸಿ ಹೋಗದೇ ಇರತಕ್ಕಂಥ ಹಗರೇನಾದರೂ ನಾನು ಏನೇ ಎಣ್ಣೆ ಹಾಕಿದ್ರೂ ಹೋಗ್ತಾ ಇಲ್ಲ, ನಾನು ತುಂಬಾ ಇಚಿಂಗ್ ಪ್ರಾಬ್ಲಮ್ ಇದೆ, ಸ್ನಾನ ಮಾಡಿ ಒಂದು ದಿನ ಬಿಟ್ಟರೆ ಸಾಕು, ಮಾರನೇ ದಿವಸ ಎಲ್ಲ ಹಗರು ಎಣ್ಣೆ ಜಿಡ್ಡು ಥರ ಆಗಿ ತಲೆ ಕೂದಲೆಲ್ಲ ಎಣ್ಣೆಣ್ಣೆ ಥರ ಆಗುತ್ತೆ, ಕೈ ಹಾಕಿ ಕೆರೆದ್ರೆ ಸಾಕು ಉಗುರು ಸಂದಲ್ಲ ಹಂಗೆ ಮೆತ್ಕೊಂಡು ಪೇಸ್ಟ್ ರೀತಿ ಬರುತ್ತೆ ಅಂತನ್ನೋರು ಏನು ಮಾಡಬೇಡಿ. ಬಿಲ್ವಪತ್ರೆ ಕಾಯಿ ಇರುತ್ತೆ ತಾನೆ, ಬಿಲ್ವಪತ್ರೆ ಕಾಯಿ ತೊಗೊಂಡು ಬನ್ನಿ, ಅದನ್ನು ಬೇಯಿಸಿ ಕೆಂಡಕ್ಕಾಕಿ ಬೇಯಿಸಿ, ಈಗ ಕಾಯಿ ಮೊಟ್ಟೆನೋ ಏನೋ ಒಂದು ಸ್ವಲ್ಪ ಸೌದೆನೋ ಏನೋ ಹಾಕ್ಬಿಟ್ಟು ಬೇಯಿಸಿ ಬೇಯಿಸಿ ಆ ಬಿಲ್ವಪಾತ್ರೆ ಕಾಯಿನ ಬೇಯಿಸಾದ್ಮೇಲೆ ಅದನ್ನು ತೊಗೊಂಡು ಬಂದು ಒಡೆದು ಅದು ಒಳಗಡೆ ಇರೋ ತಿರುಳನ್ನು ಚೆನ್ನಾಗಿ ಮ್ಯಾಶ್ ಮಾಡಿ ತಲೆಗಚ್ಚಿ, ಖಂಡಿತವಾಗ್ಲೂ ಹಗುರೋಗುತ್ತೆ. ಬಿಲ್ವ ಪತ್ರೆಯನ್ನು ಎಣ್ಣೆಯಲ್ಲಿ ಕುದಿಸಿ ತಲೆಗೆ ಹಾಕೋದ್ರಿಂದನೂ ಹಗುರೋಗುತ್ತೆ. ಖಂಡಿತ ಹಗುರಿಂದನೂ ಖಂಡಿತ ದರಿದ್ರ ಬರೋದಿಲ್ಲ. ಆದರೆ ಕೂರೆ ಅಂತ ಬರುತ್ತೆ ಈ ಕಂಕಳಲ್ಲಿ, ತೊಡೆ ಸಂದುಗಳಲ್ಲಿರೋ ಕೂದಲುಗಳಲ್ಲಿ, ಕಣ್ಣು ಹುಬ್ಬುಗಳಲ್ಲಿ, ಅದು ಸೀರು ಹೇನು ನತ್ತು ಅಂತ ಹೇಳ್ತಾರೆ. ಅದಾಗ್ಬಿಟ್ರೆ ತುಂಬ ಕಷ್ಟ. ಕೆಲವ್ರಿಗೆ ತಿನ್ನೋದಕ್ಕೂ ಅನ್ನ ಇರೋದಿಲ್ಲ, ಉಡೋಕ್ಕೂ ಬಟ್ಟೆ ಇರಲ್ಲ, ಆ ಥರ ಆಗ್ಬಿಡುತ್ತೆ. ಇನ್ನೂ ಕೆಲವರು ತುಂಬ ಏಳಿಗೆ ಆಗಿ ಕೋಟ್ಯಾಧೀಶರಾಗ್ಬಿಡ್ತಾರೆ. ಆದರೆ ಅವರವರು ಅನುಗುಣ, ಅವರವ್ರ ಕರ್ಮದ ಫಲವಾಗಿ ಆಗುತ್ತೆ. ಇಂಥವ್ರಿಗೆ ಹಿಂಗೆ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಆಗಲೇ ಹೇಳಿದ್ನಲ್ಲ, ಬೀರುನ ಕೆಲವ್ರಿಗೆ ನೈಋತ್ಯ ಮೂಲೆಯಲ್ಲಿ ಇಟ್ಟಿದ್ರೆ ತುಂಬ ಒಳ್ಳೆಯದಾಗುತ್ತೆ, ಇನ್ನು ಕೆಲವ್ರಿಗೆ ಈಶಾನ್ಯ ಮೂಲೆಯಲ್ಲಿ ಇಟ್ಟರೆ ಒಳ್ಳೆಯದಾಗುತ್ತೆ, ಕೆಲವ್ರಿಗೆ ಉತ್ತರ ದಿಕ್ಕಿಗೆ ಬಾಗಿಲಿಟ್ಟರೆ ಒಳ್ಳೆಯದಾಗುತ್ತೆ ಬೀರು ಬಾಗಿಲನ್ನ, ಇನ್ನು ಕೆಲವರು ದಕ್ಷಿಣದ ಕಡೆಗೆ ಬಾಗಿಲಿಟ್ಟರೆ ಒಳ್ಳೆಯದಾಗುತ್ತೆ. ಈ ರೀತಿ ಆಗೋದ್ರಿಂದ ಇಂಥ ಕಡೆಗೆ ಇಟ್ಟು ಇಂಥ ಕಡೆಗೆ ಮಾಡಿ ಅಂತ ನಾನು ಹೇಳೋದಿಲ್ಲ. ಒಂದು 15 ದಿವಸ ಒಂದು ತಿಂಗಳು ನೋಡಿ ಗೊತ್ತಾಗುತ್ತೆ ನಿಮಗೆ. ಗೊತ್ತಾದ ತಕ್ಷಣ ಓ ಈ ಮೂಲೆಯಲ್ಲಿ ಇಟ್ಟರೆ ನಿಮಗೆ ದುಡ್ಡು ಕಾಸು ಸೇರುತ್ತೆ ಅಂತ ಅರ್ಥ ಆಯಿತಾ. ನಾನು ಸಾಧ್ಯವಾದಷ್ಟು ನನಗೆ ಗೊತ್ತಿರೋ ಅಷ್ಟು ಹೇಳ್ತೀನಿ. ತುಂಬ ಅತಿಯಾಗಿ ಮೂಢನಂಬಿಕೆಗೂ ನಾನು ಹೋಗೋದಿಲ್ಲ. ಸಿಂಪಲ್ಲಾಗಿ ಮನೆಯಲ್ಲಿ ಪಾಲಿಸಬೇಕಾದಂತಹ ಕೆಲವೊಂದು ನಿಯಮಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್ವೇ ಸಾಮಾನ್ಯವಾಗಿ ಹೇಳ್ತಾರೆ ಎಲ್ಲರನ್ನು, ಪ್ರತಿಯೊಬ್ಬರೂ ಹೇಳ್ತಾರೆ, ತುಂಬ ಅತಿಯಾಗಿ ಮಡಿ ಮಾಡಿದ್ರೂ ಕಷ್ಟ, ಅತಿಯಾಗಿ ಮಡಿ ಮಾಡದೇ ಇದ್ರೂ ಕಷ್ಟ. ಆ ಜಗತ್ತಲ್ಲಿ ಯಾವುದು ಸರಿ ಇಲ್ಲ, ಕರೆಕ್ಟಾಗಿರೋದು ಯಾವತ್ತೂ ಅದು ಬಾಳಿಕೆ ಬರೋದಿಲ್ವಂತೆ. ತುಂಬ ಚೆನ್ನಾಗಿ ಇರೋದು ಯಾವತ್ತೂ ನಿಲ್ಲೋದಿಲ್ವಂತೆ. ಹೆಣ್ಣಾಗಲಿ ಗಂಡಾಗಲಿ ಪಾತ್ರೆಗಳಾಗಲಿ ವಸ್ತುಗಳಾಗಲಿ ಯಾವುದು ನಿಲ್ಲೋದಿಲ್ಲ ಅಂತ ಹೇಳ್ತೀವಿ. ತುಂಬ ಒಳ್ಳೆ ಮನುಷ್ಯರು ಸಹ ಭೂಮಿ ಮೇಲೆ ಇರೋದಿಲ್ವಂತೆ. ಹಾಗೆ ಯಾವುದು ಅದೇನಪ್ಪ, ಯಾವುದು ತಪ್ಪಿಲ್ದಿರ ಯಾವುದೇ ಶಾಸ್ತ್ರಗಳಾಗಿರಲಿ, ಮದುವೆಗಳಾಗಲಿ, ಜೀವನ ಆಗಲಿ ಯಾವುದು ನಡೆಯೋದಿಲ್ಲ. ಜೀವನದಲ್ಲಿ ತಪ್ಪು ಒಪ್ಪುಗಳು ಎಲ್ಲ ಇದ್ರೇ ಜೀವನ. ಅದೇ ಒಂದು ಚೂರು ತಪ್ಪಿಲ್ಲದೆ ಇರೋದು, ಒಂದು ಚೂರು ಬೆರಳು ಮಾಡಿ ತೋರಿಸ್ದೇ ಇರೋದು ಶಾಶ್ವತವಾಗಿ ನಿಲ್ಲೋದಿಲ್ಲ, ಬೇಗ ಹೊರಟೋಗ್ಬಿಡುತ್ತೆ. ಅದು ವಸ್ತುಗಳಾಗಿರಲಿ ಮನುಷ್ಯರಾಗಿರಲಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಯಾಕೆ ಈ ಮಾತನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಎಲ್ಲರೂ ಹೇಳ್ಕೊಳ್ತೀವಿ, ಹೌದು ಹೌದು ನೀರು ಜಾಸ್ತಿ ಖರ್ಚು ಮಾಡಿದ್ರೆ ಲಕ್ಷ್ಮಿ ನಿಲ್ಲೋದಿಲ್ಲ, ಏನಪ್ಪ ಇದು ಮನೆ ಬಾಗಿಲು ಈ ಕಡೆ ದಿಕ್ಕಿದ್ರೆ ಒಳ್ಳೇದಂತೆ ಅಂತೆಲ್ಲ ಹೇಳ್ತೀವಿ. ಬೇರೆ ಯಾರಿಗೋ ಹೇಳಿರೋದನ್ನು, ಬೇರೆ ಟಿವಿನಲ್ಲಿ ಕೂತ್ಕೊಂಡು ಬೇರೆ ಯಾರಿಗೋ ಹೇಳಿರೋದನ್ನು, ಮೊಬೈಲಲ್ಲಿ ಯಾರಿಗೋ ಹೇಳಿರೋದನ್ನು ನಮಗೇ ಹೇಳಿದ್ರು ಅಂದ್ಕೊಂಡು ನಮ್ಮ ಮನೆ ಬಾಗಿಲು ಬದಲಾಯಿಸೋದು, ಕರ್ಟನ್ಗಳು ಕಲರ್ ಚೇಂಜ್ ಮಾಡೋದು, ನಮ್ಮ ಹತ್ರ ಇರೋ ಪರ್ಸ್ಗಳು ಚೇಂಜ್ ಮಾಡೋದು, ಅದೆಲ್ಲ ಹಾಗೆ ಮಾಡ್ತೀರಾ. ಆ ತಪ್ಪು ಮಾಡಬೇಡಿ. ನಮ್ಮ ರಾಶಿಗೆ ಅನುಸಾರವಾಗಿ, ನಾವು ಹುಟ್ಟಿದ ನಕ್ಷತ್ರಕ್ಕೆ ಅನುಸಾರವಾಗಿ ಏನು ನಡೀಬೇಕೋ ಅದನ್ನು ಮಾತ್ರ ಬದಲಾಯಿಸ್ಕೊಳ್ಳಿ. ಯಾರೋ ಒಬ್ರಿಗೆ ಹತ್ತರಲ್ಲಿ ಒಬ್ರಿಗೆ ಸಕ್ಸಸ್ ಆಗುತ್ತೆ, ಎಲ್ಲರಿಗೂ ಸಕ್ಸಸ್ ಆಗೋದಿಲ್ಲ ಅಂತಲೇ ಹೇಳ್ತೀನಿ. ಯಾಕಂದರೆ ನಾನು ಅದನ್ನು ಅನುಭವಿಸಿರೋದಕ್ಕೆ ಈ ಮಾತನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಹಾಗಾಗಿ ಪ್ರತಿಯೊಂದಕ್ಕೂ ತನ್ನದೇ ಆದ ಆಚಾರ ವಿಚಾರಗಳು ಇರುತ್ತೆ. ಯಾವತ್ತೂ ತೊಡೆಮರಲ್ಲಿ ಊಟ ಮಾಡಬೇಕು, ಎರೆಮರಲ್ಲಿ ಬಾಳಬೇಕಂತೆ. ಯಾವತ್ತೇ ಆಗಲಿ ಏನೇ ಆಗಲಿ ನನ್ನ ಹತ್ರ ಇದೆ ಅಂತ ತೋರಿಸ್ಕೊಳ್ಳೋದಲ್ಲ, ನನ್ನ ಹತ್ರ ಇದೆ ಅಂತ ಅಹಂಕಾರದಿಂದ ಮಾತಾಡೋದಲ್ಲ, ಅಹಂಕಾರದಿಂದ ಮರೆಯೋದಲ್ಲ. ಅವೆಲ್ಲ ಕ್ಷಣಿಕ. ಯಾವತ್ತು ನಾವು ನಮ್ಮ ಹತ್ರ ಇದೆ ಅಂತ ತೋರಿಸ್ತೀವೋ ಯಾವತ್ತು ನೆಲಕ್ಕೆ ನಾವು ಬಡಿಲೇಬೇಕು, ನಾವೆಲ್ಲನೂ ಕಳ್ಕೊಳ್ಳೇಬೇಕಾಗತ್ತೆ. ನಾವು ಯಾವತ್ತು ನನಗೇನು ಇಲ್ಲ, ಭಗವಂತ ಕೊಟ್ಟಿದ್ದಾನೆ ನನಗೆ, ನಾನು ನನ್ನ ಜೀವನದಲ್ಲಿ ಇದ್ದುದನ್ನು ನಾನು ಖುಷಿಯಾಗಿದ್ದೀನಿ, ನಾನು ಎಲ್ಲ ಅವನಿಚ್ಛೆ, ನಾವು ಬೇಡಿ ಬೇಡಿ ಬರೋರು ಬೇಡೋರು, ನಾವು ಬೇಡಿ ಬದುಕೋರು ನಾವು ಅಂತ ನಾವು ಯಾವಾಗ ತಿಳ್ಕೊತೀವೋ ನಾವು ತುಂಬ ಚೆನ್ನಾಗಿ ಭಗವಂತ ಇಡ್ತಾನೆ. ಏಯ್ ನನ್ನಿಂದನೇ ಕಣೋ, ನಾನೇ ಕಣೋ ಎಲ್ಲೋ, ನಾನಿಲ್ಲ ಅಂದ್ರೆ ಏನಿಲ್ಲ, ಏಯ್ ನಾನಿಲ್ಲ ಏನಿಲ್ಲ ಕಣಲೇ ಅಂತಂತ ನಾವು ಹೋದರೆ ಖಂಡಿತ ಮಣ್ಣಲ್ಲಿ ಮಣ್ಣು ತಿನ್ನಬೇಕಾಗತ್ತೆ ಅಂತ ಹೇಳ್ತೀನಿ. ಸ್ನೇಹಿತರೆ, ನನಗೆ ಗೊತ್ತಿರೋ ಅಷ್ಟನ್ನು ನಾನು ಹೇಳಿದ್ದೀನಿ. ಹೇಳ್ತಾ ಹೋದರೆ, ಶಾಸ್ತ್ರ ಪ್ರಕಾರಗಳಾಗಿ ನಾವು ಹೇಳ್ತಾ ಹೋದರೆ ತುಂಬಾ ಇದ್ದಾವೆ. ನಾನು ಹೇಳಿದಿಷ್ಟೇ, ಮನೆಯಲ್ಲಿ ಈಚಲು ಪೊರಕೆ ಇರಲಿ, ಒರಳುಕಲ್ಲು ಇರಲಿ, ಒಂದು ಗುಂಡ್ಕಲ್ಲು ತಂದಿಟ್ಕೊಳ್ಳಿ. ಮನೆಯಲ್ಲಿ ಯಾವಾಗಲೂ ಒಂದು ದೃಷ್ಟಿ ತೆಗೆಯೋದಕ್ಕೆ ಅಂತಲೇ ಪೊರಕೆ ಸಿಗುತ್ತೆ, ಅದನ್ನು ತಂದಿಟ್ಕೊಳ್ಳಿ. ನೊದೆ ಬರಲು ಅಂತ ಸಿಗುತ್ತೆ ದೇವ್ರ ಮನೆ ಅಂತ ಕಸ ಗುಡಿಸೋದಕ್ಕೆ, ಆ ಪೊರಕೆಯನ್ನು ತಂದಿಟ್ಕೊಳ್ಳಿ. ನಿಮ್ಮ ಮನೆ ದೇವ್ರಿಗೆ ಅನುಸಾರವಾಗಿ ನಾಮನ, ಗಂಧನ, ಆಮೇಲೆ ವಿಭೂತಿನ ಅದಕ್ಕೆ ಕರೆಕ್ಟಾಗಿ ಇಡಿ. ಯಾರೋ ಹೇಳಿದ್ರು ಅಂತ ಏನೂ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮನೆ ದೇವರು ಶಿವನ ಒಕ್ಕಲಾಗಿದ್ದರೆ ಬಸವನ ಗಂಟೆಯನ್ನು ಇಡಿ. ನಿಮ್ಮ ಮನೆ ದೇವರು ವಿಷ್ಣು ಒಕ್ಕಲಾಗಿದ್ದರೆ ದಯವಿಟ್ಟು ಆಂಜನೇಯನ ಗಂಟೆಯನ್ನು ಇಡಿ. ಮನೆಯಲ್ಲಿ ಯಾವತ್ತೂ ಹೆಣ್ಮಕ್ಳು ಗಂಟೆ ಹೊಡೆದು ಅಳ್ಳಾಡಿಸ್ಬಾರ್ದು ಅಂತ ಹೇಳ್ತಾರೆ. ಗಂಡು ಮಕ್ಕಳು ಕೈಲಿ ಸಾಧ್ಯವಾದಷ್ಟು ಗಂಡನ ಕೈಲಿ ಪೂಜೆ ಮಾಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.